ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನು Shashikumar, B S C biotechnology. ಈಗ ಏನು ನೋಡ್ತಿದ್ದೀರಾ, ಇದು ಬಂದು ತಿಪಟೂರು ಟಾಲ್ ಅಡಿಕೆ ಸಸಿಗಳು. ಸರಿಸುಮಾರು ಎಷ್ಟು ಗಿಡ ಸರ್, ಎಷ್ಟು ಗಿಡ ತೊಗೊತಾ ಇದ್ದೀರಾ?
ನೂರ ಮೂವತ್ತು.
ಕ್ಯಾಮ್ರಾ ಫೇಸ್ ಮಾಡಿ, ಅಷ್ಟು ದೂರದಿಂದ ಬಂದಿದ್ದೀರಾ, ತಪ್ಪೇನಿಲ್ಲ.
ಹ್ಞೂ ಹ್ಞೂ ನಿಧಾನ ನಿಧಾನ.
ಎಷ್ಟು ಗಿಡ ತೊಗೊತಾ ಇದ್ದೀರಾ? ಏನು ಈಗ ಹೆಂಗೆ ಸಿಕ್ತು ನಮ್ಮ ಲಿಂಕ್ ಇಲ್ಲಿ? ಇಲ್ಲಿವರೆಗೂ ತುಮಕೂರು ಜಿಲ್ಲೆ ಇಲ್ಲಿವರೆಗೂ ಗುಬ್ಬಿವರೆಗೂ ಬಂದಿದ್ದೀರಾ?
ಇದು ನಮ್ಮ ಚಿತ್ರದುರ್ಗನೇ, ಯೂಟ್ಯೂಬಲ್ಲಿ ನಂಬರ್ ಕೊಟ್ಟಿದ್ರು, ಅದರಿಂದ
ಹಾಂ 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 ಈಗ ಎಷ್ಟು ಗಿಡ ತೊಗೊಂಡು ಹೋಗ್ತಾ ಇದ್ದೀರಾ?
ಇವಾಗ ನೂರ ಮೂವತ್ತು.
ಹೆಂಗೆ ಅನ್ನಿಸ್ತು ನಿಮಗೆ ಗಿಡಗಳು ನೋಡಿ?
ಗಿಡಗಳು ಪರವಾಗಿಲ್ಲ ಗುರು. ಹ್ಞೂ ಹಾಂ, ತಮ್ಮ ದಪ್ಪನೇ ಐತೆ, ತಗೋಬೋದು.
ಹಾಂ, ಸ್ಟೆಮ್ ಎಲ್ಲ ಯಾವ ಥರ ಇದೆ? ಹ್ಞೂ ಹೌದೌದು, ಸ್ಟೆಮ್ ಆಗಲಿ ಕಾಯಿ ಆಗಲಿ, ನೀವು ಕಾಯಿ ನೋಡಿದ್ರೆ ಎಷ್ಟಪ್ಪ ಇದೆ ಅಂತ ಅವಾಗಲೇ.
ಹ್ಞೂ
ಸೊ ಇದೇ ರೀತಿ ಗಿಡಗಳು ನಾವು ಲೋಡ್ ಮಾಡ್ತಾ ಇದ್ದೀವಿ. ಸರಿ ಸುಮಾರು ಚಿತ್ರದುರ್ಗಕ್ಕೆ ಹೋಗ್ತಾ ಇದೆ.
ಹ್ಞೂ
ಸರಿ ಸುಮಾರು ಒಂದು ನೂರ ಮೂವತ್ತು ಗಿಡ ತೊಗೊಂಡು ಹೋಗ್ತಾ ಇದ್ದಾರೆ. ತುಂಬ ಅದ್ಭುತವಾಗಿದೆ ಕ್ವಾಲಿಟಿ. ಒಂದೊಂದು ಬಂದು ಸರಿ ಸುಮಾರು ಏಳರಿಂದ ಎಂಟು ಅಡಿ ಇದ್ದಾವೆ, ಸರಿನಾ? ಅವ್ರು ಯಾವ್ದು ಹೇಳ್ತಿದಾರೋ ಕಸ್ಟಮರು, ಸ್ಟೆಮ್ ಎಲ್ಲ ದಪ್ಪ ಇರ್ತಕ್ಕಂಥದ್ದೇ ನಾವು ಲೋಡ್ ಮಾಡ್ತಾ ಇರೋದು. ನೀವು ನೋಡ್ಬೋದು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ತೆಂಗಿನ ಸಸಿ ಅಂದರೆ. ಇದು ಒರಿಜಿನಲ್ ಕಲ್ಪತರು ನಾಡು ಒರಿಜಿನಲ್ ಸಸಿ. ಇದು ಬಂದು ತಿಪಟೂರು ಟಾಲ್ ಅಂತಾರೆ ಈ ವೆರೈಟಿನ.
ಅದು ಬೇಡ, ಇದನ್ನು ಕೂಡ ಪೈಪಲ್ಲ ಇದು ಇದನ್ನು ಕೊಡೋಣ, ಮ್ಯಾಕ್ ಕಟ್ಟೋಣ.
ಸೊ ತಿಪಟೂರು ಟಾಲ್ ವೆರೈಟೀಸು ನೀವು ಚೆನ್ನಾಗಿ ಸಾಕಿದ್ರೆ ಕರೆಕ್ಟಾಗಿ ಆರರಿಂದ ಏಳು ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗುತ್ತೆ. ಡ್ವಾರ್ಫ್ ವೆರೈಟಿ ಕಂಪೇರ್ ಮಾಡಿದ್ರೆ ರೋಗ ರುಜಿನಗಳು ಕಮ್ಮಿ. ಈ ಎಲ್ಲ ಹೈಬ್ರಿಡ್ ಮೊರೆ ಹೋಗ್ತಿದ್ದಾರೆ. ಸೊ ಹೈಬ್ರಿಡ್ ಹೋಲ್ಸ್ಕೊಂಡ್ರೆ ತುಂಬ ಬೆಟರ್ ಇದೆ ಇದು. ಈ ತಿಪಟೂರು ಟಾಲ್ ಗಿಡಗಳು ನಿಮ್ಮದು ಏನು ಪ್ಲಸ್ ಪಾಯಿಂಟ್ ಅಂದರೆ, ಸೊ ಈ ತಿಪಟೂರು ಟಾಲ್ ಗಿಡಗಳು ನಿಮಗೆ ತುಂಬ ಮೂರು ಥರನೂ ನಿಮಗೆ ಹೆಲ್ಪ್ ಆಗುತ್ತೆ. ಯಾವ ರೀತಿ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಕಾಯಿ ಕಾಯಿ ಕೂಡ ತುಂಬ ಅದ್ಭುತವಾಗಿರುತ್ತೆ, ಕಾಯಿ ಕೂಡ ಚೆನ್ನಾಗಿರುತ್ತೆ. ಕಾಯಿ ಚೆನ್ನಾಗಿರೋದ್ರ ಜೊತೆಗೆ ಎಳ್ಳೀರಿಗೂ ಆಗುತ್ತೆ, ಎಳ್ಳೀರ ಜೊತೆಗೆ ಕೊಬ್ಬರಿಗೂ ಆಗುತ್ತೆ. So three in one. ಮತ್ತು ತೆಂಗಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಯಾವುದೇ ಕಾರಣಕ್ಕೂ ಏನು ವೇಸ್ಟ್ ಇಲ್ಲ, ಸರಿನಾ? ನೀವು ತೆಂಗಲ್ಲಿ ಅದರಲ್ಲಿರ್ತಕ್ಕಂತಹ ನೀವು ಕೊಬ್ಬರಿ ಸುಳಿದ್ರೆ ಬರ್ತಕ್ಕಂತಹ ಚಿಪ್ಪಾಗಿರ್ಬೋದು, ಚಿಪ್ಪಿಗೂ ಬಂಗಾರದಂಥ ಬೆಲೆ ಇದೆ. ಅದಾದ ನಂತರ ನಾವು ಕಾಯಿ ಸುಳ್ದಾಗ ಬರ್ತಕ್ಕಂತಹ ಏನು ನಾರಿರುತ್ತೆ, ತೆಂಗಿನ ನಾರು, ಅದಕ್ಕೂ ಕೂಡ ಒಳ್ಳೆ ಬೆಲೆ ಇದೆ, ಸರಿನಾ? ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ, ಝೂಮ್ ಮಾಡ್ತೀನಿ. ಹಾಂ, ತುಂಬ ಅದ್ಭುತವಾಗಿದೆ ಕ್ವಾಲಿಟಿ. ಇದು ಬಂದು ನಮ್ಮದೇ ತುಮಕೂರ್ದು, ನಮ್ಮದೇ ಗುಬ್ಬಿಲಿ ಸ್ವಂತವಾಗಿ ಮಾಡಿಸಿರ್ತಕ್ಕಂಥ ಗಿಡಗಳು. ತುಂಬ ಅನ್ಲಿಮಿಟೆಡ್ ಗಿಡಗಳು ಅವೈಲೇಬಲ್ ಇದ್ದಾವೆ, ನೀವು ನೋಡ್ಬೋದು, ತುಂಬ ಗಿಡಗಳಿದ್ದಾವೆ. ಸೊ ಇದೇ ರೀತಿ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ, ಒರಿಜಿನಲ್ ಗಿಡಗಳನ್ನ ಕೊಡ್ತೀವಿ. ಜೊತೆಗೆ ನಿಮಗೆ ತೋರಿಸ್ತೀನಿ ನೋಡಿ ಕಾಯಿ ಯಾವ ರೀತಿ ಇದೆ ಅಂತ ಸೈಜು ನೀವು ನೋಡ್ಬೋದು. ಗಿಡ ತುಂಬ ಚಿಕ್ಕದು, ಬಟ್ ಕಾಯಿ ಯಾವ ರೀತಿ ಇದೆ ನೋಡಿ ಸೈಜು. ಪ್ರತಿಯೊಂದು ಕಾಯಿನೂ ದಪ್ಪ ಕಾಯಿನೇ. ಇವರು ಎಲ್ಲ ಸೆಲೆಕ್ಟೆಡ್ ಸೀಡ್ಸ್ ಮಾಡಿಸ್ತಾರೆ. ಯಾಕೆಂದರೆ ನಮ್ಮದು ಮತ್ತು ರೈತರದ್ದು ಅವಿನಾಭಾವ ಸಂಬಂಧ, ತುಂಬ ದಿವಸದವರೆಗೂ ಇರುತ್ತೆ ಸಂಬಂಧ, ಸರಿನಾ? ನಾವು ನಾಳೆ ದಿವಸ ಇಂಥವ್ರು ಕೊಟ್ಟರು ಗಿಡ ಅಂತ ಹೇಳಿ ನಮ್ಮನ್ನು ನೆನೆಸ್ಕೊತಾರೆ. ಯಾಕೆಂದರೆ ತೆಂಗು ಬೆಳೆ ಬೇರೆ ಬೆಳೆಗಳು ಹೆಂಗೋ ಗೊತ್ತಿಲ್ಲ, ತೆಂಗಿನ ಬೆಳೆಗಳೇನಿದ್ದಾವೆ, ತೆಂಗಿನ ಬೆಳೆಗಳು ತುಂಬ ವರ್ಷ ಬರ್ತಕ್ಕಂತಹ ಬೆಳೆಗಳಿವೆಲ್ಲ. ಸರಿ ಸುಮಾರು ಒಂದು
ಬೆಳಿಗ್ಗೆ ಬಾರ ಅಂದ್ರೆ ಮಳೆ ಬೀಳ್ತೈತೆ ಹಂಗನ್ನ ಇರೋ ಅವನು ಕಳಿಸ್, ನೀನೇ ಹೋಗ್.
ಐವತ್ತು ಅರವತ್ತು ವರ್ಷ ಎಂಬತ್ತು ವರ್ಷದವರೆಗೂ ಬರ್ತವೆ, ಸರಿನಾ? ನೋಡಿ ಏನಿದೆ ಹೈಟು. ನೀನು ಅಲ್ಲಿ ಕ್ಲೋಸ್ ಆಯಿತು, ಇಲ್ಲಿ ಇದನ್ನು ಹಾಕ್ಸ್ಕೊಳ್ಳಿ ಇವರೇ, ಈ ಬ್ಯಾಚ್ ಹಾಕ್ಸ್ಕೊಳ್ಳಿ. ಈ ಬ್ಯಾಚ್ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಹಸ್ರಾಗಿದೆ.
ಕುಮಾರ, ನೀನ್ ಹಂಗೆ ಇಟ್ಕೊಂಡಿದ್ದ ಎತ್ಕೊಂಡು ಹೋಯ್ತು.
ಹ್ಞೂ ಹಿಂಗೆ ಶಿಫ್ಟಿಂಗ್ ಕೊಡೋಂಗೆ ಕೈಯಿಂದ ಕೈ. ನೋಡಿ, ಕಸ್ಟಮರೇ ಖುದ್ದಾಗಿ ಖುಷಿಯಾಗಿ ತಗೊಂಡೋಗ್ತಿದ್ದಾರೆ.
ಏ, ಬೇಡ, ಅದರಲ್ಲಿ ಇವು ಇರ್ತಂತ ಇನ್ನು ಒಂದು ಮೂರ್ ತಿಂಗಳಾಯ್ತು ಅಷ್ಟೇ ಇವು. ಇವು ತಕ್ಕೊಂಡು ಹೋಗ್ಲು ಕ್ಲೀನಾಗಿ ನಿಧಾನ ತಕ್ಕೊಬೇಕು. ಕಾಯಿ ಕಾಯಿ ಇಟ್ಕೊಂಡು ಎಳ್ಕೊಂಬಾಡ್ರಿ. ಹಿಂಗೆ ಸುಳಿ ಹಿಡ್ಕೊಂಡು ಎಳ್ಕೊಳಂಗಿಲ್ಲ, ಹಿಂಗ್ ಬಡ್ಡೆ ಮಕ್ಕೆ ತಕ್ಕೊಬೇಕು.
ಸ್ನೇಹಿತರೆ, ಇದು ಬಂದು ತಿಪಟೂರು ಟಾಲ್ ವೆರೈಟಿ, ತುಂಬ ಅದ್ಭುತವಾಗಿದೆ ಕ್ವಾಲಿಟಿ. ಸೊ ಇದು ಬಂದು ಇವಾಗ ಚಿತ್ರದುರ್ಗದ ಹತ್ರ ಆಚೆ ಹೋಗ್ತಾ ಇದೆ, ಇದು ಕೂಡ್ಲಿಗಿ ಗ್ರಾಮಕ್ಕೆ ಹೋಗ್ತಾ ಇದೆ. ರೈತರು ಅಲ್ಲಿಂದನೇ ಖುದ್ದಾಗಿ ಬಂದು ತಗೊಂಡು ಹೋಗ್ತಿದ್ದಾರೆ. ಸೊ ನಮ್ಮ ತುಮಕೂರು ತಿಪಟೂರು ಟಾಲ್ ಅಂತ ನಮ್ಮದೇ ಆದ ತಳಿ ಇದು, ಕಲ್ಪತರು ನಾಡಿನ ಸ್ವಂತ ತಳಿ. ತುಂಬ ಚೆನ್ನಾಗಿದೆ, ನೋಡ್ಬೋದು ಎಷ್ಟು ಸ್ಟೆಮ್ ಹೆಂಗಿದೆ ನೋಡಿ, ಸರಿನಾ? ಇದೇ ರೀತಿ ಗಿಡಗಳು ಬೇಕಾದ್ರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಕಸ್ಟಮರ್ ಖುದ್ದಾಗಿ ಬಂದು ತೊಗೊಂಡೋಗ್ತಾ ಇದ್ದಾರೆ, ನೀವು ನೋಡ್ಬೋದು. ಅನ್ಲಿಮಿಟೆಡ್ ಗಿಡಗಳು ಅವೈಲೇಬಲ್ ಇದ್ದಾವೆ, ಎಷ್ಟು ಬೇಕೋ ಅಷ್ಟು ಗಿಡಗಳಿದ್ದಾವೆ.
ಸ್ವಲ್ಪ ಅಲ್ಲಿ ಹೋಗ್ಬೇಡ, ಒಂದು ಹತ್ತು ನಿಮಿಷ ಹಿಂಗಿದೆ. ಇವು ಗುಬ್ಬೇರ.
ಹ್ಞೂ
ನಲವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು,
ಇದೇ ರೀತಿ ತಿಪಟೂರು ಟಾಲ್ ಗಿಡಗಳು ಬೇಕಾದ್ರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ.
ಹಾಂ.
ನೋಡಿ, ಕಸ್ಟಮರ್ ಕೈಯಲ್ಲಿ ಎತ್ತಿ ನಿಂತ್ಕೊಂಡಿದ್ದಾರೆ, ಎಷ್ಟು ಅದ್ಭುತವಾಗಿ ಕಾಣಿಸ್ತಿದೆ ನಿಮಗೆ. ಸೊ ಫೋಟೋದಲ್ಲಿ ನೋಡ್ಬೋದು, ಫೋಟೋ ಅಟ್ಯಾಚ್ ಮಾಡಿದ್ದೀನಿ. ಇದೇ ರೀತಿ ಗಿಡಗಳು ನಿಮಗೆ ಬೇಕಾದಲ್ಲಿ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿರೋ ಗಿಡಗಳಿದ್ದಾವೆ, ಲಿಮಿಟೆಡ್ಡು. ಇದೆಲ್ಲ ಸೇಲ್ ಆಗೋವರೆಗೂ ಅಷ್ಟೇ. ತುಂಬ ಚೆನ್ನಾಗಿ ಒಳ್ಳೆ ಸ್ಟಾಕ್ಸು, ರೋಗ ರುಜಿನ ಇಲ್ದಂಗೆ ಸ್ಪ್ರೇ ಎಲ್ಲ ಮೇಂಟೈನ್ ಮಾಡಿಸಿದ್ದೀವಿ. ನಾನೇ ಖುದ್ದಾಗಿ ಆರಾಧ್ಯ ನರ್ಸರಿ ವತಿಯಿಂದ ಮೇಂಟೈನ್ ಮಾಡಿರ್ತಕ್ಕಂಥ ಗಿಡಗಳು. ಅದಕ್ಕೆ ನಿಮಗೆಲ್ಲೂ ಮೀಲಿ ಬಗ್ಸ್ ಆಗಲಿ ವೈಟ್ ಫ್ಲೈಸ್ ಆಗಲಿ ಏನೂ ಕಾಣ್ತಿಲ್ಲ. ತೆಂಗಲ್ಲಿ ಮೇಯ್ನು ಆ ಎಲೆಗಳಲ್ಲಿ ರೋಗ ಇರೋದು ನಿಮ್ಮ ಹತ್ರಕ್ಕೂ ಬಂದು ಕಾಡುತ್ತದು. ಸೊ ಅದು ಇಲ್ಲಿಂದ ನಮ್ಮ ಕಡೆಯಿಂದ ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ, ತುಂಬ ಫ್ರೆಶ್ ಆಗಿದೆ. ಇದೇ ರೀತಿ ಗಿಡ ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ.